ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
ತೊಂದರೆಯನ್ನ ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯನವರು ಡಿಸೆಂಬರ್ ತಿಂಗಳಿನಲ್ಲಿ ಮೊದಲನೇ ಕಂತನ್ನ ನಾವೇ ಕೊಟ್ಟು ಬಿಡೋಣ ಅನ್ನುವಂಥ ತೀರ್ಮಾನವನ್ನ ಮಾಡಿದ್ದಾರೆ. ಆ ತೀರ್ಮಾನವನ್ನ ಅನುಷ್ಠಾನ ಮಾಡ್ತಾ ಇದ್ದೇವೆ. ರೈತರದ್ದು ಯಾವುದೇ ಶೋಷಣೆ ಇಲ್ಲದೆ ಅಥವಾ ಫ್ರಾಡ್ ಆಗದಂಗೆ ನೇರವಾಗಿ ರೈತರ ಅಕೌಂಟಿಗೆ ಹಣ ಹಾಕಬೇಕು ಅಂತ ನಾವು ತೀರ್ಮಾನ ಮಾಡಿ ಅದಕ್ಕೆ ರೆಕಾರ್ಡ್ಸ್ ಹಿಂದಿಂದೆಲ್ಲ ಅಪ್ಡೇಟ್ ಆಗಿರಲಿಲ್ಲ, ಈಗ ಅಪ್ಡೇಟ್ ಆಗಿದೆ. ಸುಮಾರು ಈ ವಾರದಲ್ಲಿ ರೈತರಿಗೆ ಪೇಮೆಂಟ್ ಆರಂಭ ಆಗಿದೆ. ಈ ವಾರಾಂತ್ಯಕ್ಕೆ ಸುಮಾರು ಒಂದು 550 ಕೋಟಿಯಷ್ಟು ಮೊದಲನೇ ಕಂತು ರೈತರ ಅಕೌಂಟಿಗೆ ಪೇಮೆಂಟ್ ಇವತ್ತು ಕೂಡ ನಡೀತಾ ಇದೆ. ಆರಂಭ ಆಗಿದೆ. ಪ್ರತಿನಿತ್ಯ ರೈತರ ಖಾತೆಗೆ ಹಣ ಹೋಗ್ತಾ ಇದೆ. ಸುಮಾರು 25ರಿಂದ 30 ಲಕ್ಷದಷ್ಟು ರೈತರ ಖಾತೆಗಳಿಗೆ ಈ ವಾರ ಇನ್ನೊಂದು ವಾರದ ಒಳಗಡೆ ಸುಮಾರು ಒಂದು 500 ಕೋಟಿಯಷ್ಟು ಹಣ ಅವರ ಅಕೌಂಟಿಗೆ ನಾವು ಹಾಕ್ತಾ ಇದ್ದೇವೆ. ಇದು ಮೊದಲನೇ ಕಂತಿನ ಪೇಮೆಂಟು. ಕೇಂದ್ರ ಸರ್ಕಾರ ಬರ ಪರಿಹಾರದ ಬಗ್ಗೆ ಒಂದು ತೀರ್ಮಾನ ತೆಗೆದುಕೊಂಡು ಹಣ ಬಿಡುಗಡೆ ಮಾಡಿದ ಮೇಲೆ ಬಾಕಿ ಕಂತನ್ನು ಕೂಡ ನಾವು ರೈತರ ಅಕೌಂಟಿಗೆ ಹಾಕ್ತೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.